ಶುರುವಾಯ್ತು rocking star Yash toxic shooting. ಗೋವಾದ ಕಡಲ ತೀರದಿಂದ ತೇಲಿ ಬಂದ್ವು ಟಾಕ್ಸಿಕ್ ಫೋಟೋಸ್. ಟಾಕ್ಸಿಕ್ ಚಿತ್ರದಲ್ಲಿ ಮಾನ್ಸ್ಟರ್ ಯಶ್ ಹಿಂಗ್ ಕಾಣ್ತಾರೆ ನೋಡ್ರಿ. ಟಾಕ್ಸಿಕ್ ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಮೋಸ್ಟ್ ಅವೈಟೆಡ್ ಚಿತ್ರ. ಈ ಚಿತ್ರಕ್ಕಾಗಿ ಇಡೀ ಚಿತ್ರ ಜಗತ್ತು ಚಾತಕ ಪಕ್ಷಿಯಂತೆ ಕಾದು ಕುಳಿತಿದೆ. ಟಾಕ್ಸಿಕ್ ಟೈಟಲ್ ಟೀಸರ್ ರಿಲೀಸ್ ಆದ್ಮೇಲಂತೂ ಸಿನಿಮಾ ಶೂಟಿಂಗ್ ಯಾವಾಗ ಶುರುವಾಗತ್ತೆ, ರಾಕಿ ಭಾಯ್ ನಯಾ ಲುಕ್ಕು ಹೇಗಿರುತ್ತೆ ಅಂತ ತಿಳಿದುಕೊಳ್ಳೋಕೆ ಕುತೂಹಲಭರಿತರಾಗಿದ್ದಾರೆ. ಹೀಗಿರುವಾಗಲೇ ಟಾಕ್ಸಿಕ್ ಅಖಾಡದಿಂದ ಕೆಲ ಫೋಟೋಗಳು ಹಾಗೂ ವಿಡಿಯೋಗಳು ಹೊರಬಿದ್ದಿವೆ. ಗೋವಾದ ಕಡಲ ತೀರದಲ್ಲಿ ಚಿತ್ರೀಕರಣಕ್ಕೆ ರಾಕಿ ಭಾಯ್ ಹಾಗೂ ನಿರ್ದೇಶಕಿ ಗೀತು ಮೋಹನ್ ದಾಸ್ ತಮ್ಮ ಟೀಮ್ ಜೊತೆ ಪ್ಲಾನ್ ಮಾಡುತ್ತಿರುವಾಗ ಯಾರೋ ಅಭಿಮಾನಿಗಳು ಫೋಟೋ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಸದ್ಯ ಸೋಷಿಯಲ್ ಸಮುದ್ರದಲ್ಲಿ ವೈರಲ್ ಆಗಿರೋ ಫೋಟೋ ಹಾಗೂ ವಿಡಿಯೋಗಳಲ್ಲಿ ಮಾನ್ಸ್ಟರ್ ಯಶ್ ನಯಾ ಲುಕ್ನಲ್ಲಿ ಕಂಡಿದ್ದಾರೆ. ಇತ್ತೀಚೆಗೆ ಗಣಿನಾಡಿನ ಕಾರ್ಯಕ್ರಮದಲ್ಲಿ ಹಾಗೂ ಅವರ ಆಪ್ತರ ಮದುವೆಯಲ್ಲಿ ಹೊಸ ಲುಕ್ನಲ್ಲಿ ಯಶ್ ಕಾಣಸಿಕ್ಕಿದ್ರು. ಆಗಲೇ ಅವರ ಅಭಿಮಾನಿಗಳು ಇದು ಟಾಕ್ಸಿಕ್ ಸಿನಿಮಾದ ಲುಕ್ ಅಂತ ಫಿಕ್ಸ್ ಆಗಿದ್ರು. ಕೊನೆಗೂ ಫ್ಯಾನ್ಸ್ ಪ್ರಿಡಿಕ್ಷನ್ ನಿಜವಾಗಿದೆ. ಕ್ರೇಜಿ ಲುಕ್ನಲ್ಲಿ ಕೆಜಿಎಫ್ ಕಿಂಗ್ ಕಣಕ್ಕಿಳಿದಿದ್ದಾಗಿದೆ. ಇನ್ನೇನಿದ್ರೂ ಟಾಕ್ಸಿಕ್ ಶೂಟಿಂಗ್ ಶುರುವಾಗಬೇಕು, ಧಮೇಕೇದಾರ್ ಅಪ್ಡೇಟ್ ಮಾನ್ಸ್ಟಾರ್ ಅಂಗಳದಿಂದ ಅಧಿಕೃತವಾಗಿ ಹೊರಬೀಳಬೇಕು ಅಷ್ಟೇ. ಅಂದಹಾಗೆ ಟಾಕ್ಸಿಕ್ ಬಹುಕೋಟಿ ವೆಚ್ಚದ ಸಿನಿಮಾ. ಗೋವಾದ ಡ್ರಗ್ ಮಾಫಿಯಾ ಕಥೆಯುಳ್ಳ ಚಿತ್ರ ಇದಾಗಿದ್ದು, ಮಲಯಾಳಂನ ಖ್ಯಾತ ನಿರ್ದೇಶಕಿ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಇದೇ ಮೊದಲ ಬಾರಿಗೆ ರಾಕಿ ಭಾಯ್ ಜೊತೆ ಕಾಣಿಸಿಕೊಂಡಿದ್ದಾರೆ. ಸದ್ಯ ಟಾಕ್ಸಿಕ್ ಟೀಮ್ ಗೋವಾದಲ್ಲಿ ಬೀಡು ಬಿಟ್ಟಿರೋದು ಖಚಿತವಾಗಿದೆ. ಇಷ್ಟು ದಿನ ಪ್ರೀ ಪ್ರೊಡಕ್ಷನ್ ವರ್ಕ್ನಲ್ಲಿ ಪಿನ್ ಟು ಪಿನ್ ವರ್ಕ್ ಮಾಡಿ ಫೀಲ್ಡ್ಗಿಳಿದಿರೋ ಟಾಕ್ಸಿಕ್ ತಂಡ ಇನ್ಮೇಲೆ ಬ್ಲಾಕ್ ಬಸ್ಟರ್ ಅಪ್ಡೇಟ್ಗಳನ್ನ ನೀಡುತ್ತಾ ಬೆರಗುಗೊಳಿಸೋದ್ರಲ್ಲಿ ನೋ ಡೌಟ್. ಅಷ್ಟಕ್ಕೂ ಟಾಕ್ಸಿಕ್ನಲ್ಲಿ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಘಟಾನುಘಟಿ ತಾರೆಯರು ಸುಲ್ತಾನ್ಗೆ ಸಾಥ್ ನೀಡ್ತಿದ್ದಾರೆ, ಮಾನ್ಸ್ಟರ್ ಸಿನಿಮಾಗೆ ಯಾವೆಲ್ಲ ಟೆಕ್ನಿಷಿಯನ್ಸ್ಗಳು ವರ್ಕ್ ಮಾಡ್ತಿದ್ದಾರೆ ಅನ್ನೋದನ್ನ ಚಿತ್ರತಂಡ ಗೌಪ್ಯವಾಗಿರಿಸಿದೆ. ಕೆವಿಎನ್ ಹಾಗೂ ಮಾನ್ಸ್ಟರ್ ಕ್ರಿಯೇಷನ್ಸ್ ಜಂಟಿಯಾಗಿ ಟಾಕ್ಸಿಕ್ ಚಿತ್ರ ನಿರ್ಮಾಣ ಮಾಡ್ತಿದೆ. ಮೂಲಗಳ ಪ್ರಕಾರ ಗೀತು ಮೋಹನ್ ದಾಸ್ ಪತಿಯೇ ಈ ಸಿನಿಮಾಗೆ ಕ್ಯಾಮೆರಾ ಹಿಡಿಯಲಿದ್ದಾರೆ ಎನ್ನಲಾಗ್ತಿದೆ. ಫಿಕ್ಸ್ ಆದ ಡೇಟ್ಗೆ ಅಂದ್ರೆ ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಟಾಕ್ಸಿಕ್ ತೆರೆ ಮೇಲೆ ಅನಾವರಣಗೊಳ್ಳಲಿದೆ.